ಆತ್ಮೀಯ ಕರ್ನಾಟಕ ರಾಜ್ಯದಲ್ಲಿ ಅಲೆಮಾರಿ, ಅರೆ ಅಲೆಮಾರಿ ಸಮುದಾಯಗಳು 49 ಸಮುದಾಯಗಳು ಒಳಗೊಂಡಂತೆ ಇವತ್ತು ರಾಜ್ಯ ಸರ್ಕಾರ ಒಳ ಮೀಸಲಾತಿ ಪರವಾಗಿ ನಿವೃತ್ತಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಎಲ್ಲ ಜನಸಂಖ್ಯೆದ ಆಧಾರದ ಮೇಲೆ ಮೀಸಲಾತಿ ಕೊಡಬೇಕನ್ನೋದು ಒಂದು ಆದೇಶ ಇದ್ದು, ಅದನ್ನೀಗ ಮನೆ ಮನೆ ಸಮೀಕ್ಷೆ ಮಾಡೋದಕ್ಕೆ ಅಧಿಕಾರಿಗಳು ಬರ್ತಿದ್ದಾರೆ. ನಮ್ಮವರು ಎಲ್ಲೋ ಯಾರ್ದೋ ಟೆಂಟಲ್ಲಿ, ಊರು ಹೊರಗ, ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ, ಯಾರ್ದೋ ಹೊಲಗಳಲ್ಲಿ ಊರು ಹೊರಗ ಇರೋದ್ರಿಂದ ನಮ್ಮ ಸಮುದಾಯದ ಮುಖಂಡರು ಮತ್ತು ತಾಲೂಕು ಅಧ್ಯಕ್ಷರಿರ್ಬೋದು, ಜಿಲ್ಲಾಧ್ಯಕ್ಷರಿರ್ಬೋದು, ಪ್ರತಿಯೊಬ್ಬರೂ ಕೂಡ ತಿಳುವಳಿಕೆ ಇದ್ದಂಥ ವಿದ್ಯಾವಂತರು ಕೂಡ ನಮ್ಮ ಅಲೆಮಾರಿ ಸಮುದಾಯಗಳಲ್ಲಿ ಜನಸಂಖ್ಯೆ ಹೆಚ್ಚಾಗಬೇಕು ಅನ್ನೋದು ಒಂದು ಉದ್ದೇಶ ಇದ್ದರೆ, ನಮ್ಮಲ್ಲಿ ನಾವು ನೇರವಾಗಿ ಅಧಿಕಾರಿಗಳನ್ನು ಕರ್ಕೊಂಡೋಗಿ, ಪ್ರತಿ ಟೆಂಟ್ ಟೆಂಟಿಗೆ ಕರ್ಕೊಂಡೋಗಿ, ನಮ್ಮ ಸಮುದಾಯದ ಹೆಸರುಗಳು ನಾನಾ ರೀತಿ ಇರ್ಬೋದು, ಆದರೆ ನಾನಾ ರೀತಿ ಇದ್ದ ಹೆಸರುಗಳನ್ನು ಬಿಟ್ಟು ನೇರವಾಗಿ ಸಂಘದ ಹೆಸರೇ ಬರಿಬೇಕು, ಸಮುದಾಯದ ಹೆಸರು ಬರಿಬೇಕು. ಈಗ ನಮ್ಮದು ಉದಾಹರಣೆ ಬುಡಗ ಜಂಗಮ. ಬುಡಗ ಜಂಗಮ ನಾನಾ ರೀತಿ ವೇಷಗಳು ಹಾಕ್ತೀವಿ, ಅದು ಉಪಜೀವನಕ್ಕಾಗಿ. ನೇರವಾಗಿ ನಮ್ಮ ಸಮುದಾಯದವರು ಕರ್ಕೊಂಡು ಹೋಗಬೇಕು, ನಾವು ಬುಡಗ ಜಂಗಮನೆ ಅಂತಂದೇಳಿ ಬರ್ಸ್ಬೇಕು. ಬರ್ಸಿದಾಗ ಮಾತ್ರ ನಮ್ಮ ಜನಸಂಖ್ಯೆ ಹೆಚ್ಚಾಗೋದು ಸಾಧ್ಯತೆ ಇರುತ್ತೆ. ಅದೇ ರೀತಿ ಸುಡುಗಾಡು ಸಿದ್ಧರು ಇರ್ಬೋದು, ಅದೇ ರೀತಿ ಅಂಡಿ ಜೋಗಿ ಇರ್ಬೋದು, ಚಂದ್ರಾಸರು ಇರ್ಬೋದು, ಮತ್ತು ಸಿಳ್ಳೆಕೈತ್ ಇರ್ಬೋದು, ನಾನಾ ರೀತಿ ಸಿಂಧೋಳ ಸಮಾಜಗಳು, ನಾನಾ ರೀತಿ ಹೆಸರುಗಳು ಒಂದು ಎರಡು ಕ್ಯಾಸ್ಟ್ ಇದು ಇರ್ಬೋದು. ಆದರೆ ಅವೆಲ್ಲವನ್ನು ಬಿಡಬೇಕು, ನೇರವಾಗಿ ಒಂದೇ ಹೆಸರು ಬರಿಬೇಕಂತೇಳಿ ನನ್ನದೊಂದು ಮನವಿ. ಮತ್ತೊಮ್ಮೆ ನಾನು ನನ್ನ ರಾಜ್ಯದ ಬುಡಗ ಜಂಗಮ ಸಮುದಾಯದ ಮುಖಂಡರಿಗೆ ಹೇಳ್ತೀನಿ ಮತ್ತು ಇತರೆ ಅಲೆಮಾರಿಗಳಿಗೆ ಹೇಳ್ತೀನಿ, ಸಮುದಾಯದ ಹೆಸರು ಯಾವುದೇ ಕಾರಣಕ್ಕೆ ಬಿಡಬಾರ್ದು. ಅದು ನಾವು ಕಲಾವಿದರಾಗಿ ನಾನಾ ರೀತಿ ವೇಷಗಳು ಹಾಕಿರ್ತೀವಿ, ಆ ವೇಷಗಳನ್ನು ಬಿಟ್ಟು ಒಂದೇ ಜಾತಿ ಹೆಸರೇ ಬರಿಬೇಕಂತೇಳಿ ನಾನು ಅತ್ಯಂತ ನಮ್ಮ ಸಮುದಾಯದ ಮುಖಂಡರಲ್ಲಿ, ಯುವಕರಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ತೇನೆ. ಧನ್ಯವಾದ.
ಆತ್ಮೀಯ ಎಲ್ಲ ನಮ್ಮ 49 ಅಲೆಮಾರಿ ಸಮುದಾಯಗಳಲ್ಲಿ ವಿನಂತಿಸೋದೇನೆಂದರೆ, ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅತಿ ಹಿಂದುಳಿದಂಥ ಸಮುದಾಯ. ಇಂದಿಗೂ ಕೂಡ ಟೆಂಟು, ಗುಡಾರ, ಗುಡಿಸಲಿನಲ್ಲಿ ಎಲ್ಲೋ ಒಂದು ಹೊರವಲಯದಲ್ಲಿ ಇಂದಿಗೂ ವಾಸವಾಗಿ ಜೀವನ ಸಾಗಿಸುವಂಥ ಸಮುದಾಯ. ಸುಡುಗಾಡು ಸಿದ್ದಿರ್ಬೋದು, ಚೆನ್ನದಾಸ, ಸಿಂಧುಳ್ಳ, ಶಿಳ್ಳೆಖಾತ ಮತ್ತು ಬುಡಗ ಜಂಗಮ, ಇನ್ನೂ ಇತರ ಅಲೆಮಾರಿ ಸಮುದಾಯಗಳು ಇವತ್ತಿಗೆ ಆದರೂ ಕೂಡ ಸ್ವತಂತ್ರ ಬಂದು 75, 76 ವರ್ಷ ಗತಿಸಿದರೂ ಕೂಡ ಇವತ್ತಿಗೆ ನಮ್ಮದು ನೆಲೆ ನೆಲೆ ನಿಲ್ಲದಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥ ಸಮುದಾಯ. ಇವತ್ತಿನ ದಿವಸ ಘನ ಸರ್ಕಾರ ಒಂದು ಸಮೀಕ್ಷೆಯನ್ನು ಜನಗಣಿತ ಹಾಗೂ ಒಳ ಮೀಸಲಾತಿಯ ಬಗ್ಗೆ ಒಂದು ರೂಪಿಸಿರೋದ್ರಿಂದ ಅದಕ್ಕೆ ನಾವು ನಿಜವಾಗಲೂ ಅವರಿಗೆ ನಾವು ಸ್ವಾಗತಾರ್ಹ. ಯಾಕಪ್ಪ ಅಂದರೆ ನಮ್ಮ ಸಮುದಾಯ ಎಲ್ಲೇ ಇದ್ದರೂ ಕೂಡ ನಮ್ಮ ಸಮುದಾಯದಲ್ಲೇ ವಿದ್ಯಾವಂತರಿರ್ಬೋದು, ಸ್ವಲ್ಪ ಅಲ್ಪ ಓದ್ಕೊಂಡಂಥವ್ರು ಎಲ್ಲೇ ಇದ್ದರೂ ಕೂಡ ಅವ್ರನ್ನ ಸಮೀಕ್ಷಿಸಿ ಎಲ್ಲಿ ಇದ್ದರೂ ಕೂಡ ಅಧಿಕಾರಿಗಳು ಕರ್ಕೊಂಡೋಗಿ ಅದು ಕಾಲಮ್ನಲ್ಲಿ ಏನಿರ್ತೈತೆ, ಸುಡುಗಾಡು ಸಿದ್ಧ ಆಗಿರ್ಬೋದು ಅಥವಾ ಬುಡಗ ಜಂಗಮ ಇರ್ಬೋದು, ಚನ್ನದಾಸ, ಈ ಸಿಂಧುಳ್ಳ, ಈ ಥರ ನಮ್ಮ ನಮ್ಮ ಸಮುದಾಯದ ಗುರುತಿಸಿ ಅದನ್ನು ನಮೂದಿಸುವಂಥ ಕೆಲಸ ಮಾಡಬೇಕಂತ ನಾನು ಎಲ್ಲರಲ್ಲಿ ನಾನು ಮನವಿ ಪೂರ್ವಕವಾಗಿ ಕೋರಿಕೊಳ್ಳುತ್ತೇನೆ. ಆದರೂ ಕೂಡ ಕೆಲವೊಂದು ಈಗ ಹೆಚ್ಚಿನ ಸಮುದಾಯದಲ್ಲಿ ಜನಸಂಖ್ಯೆಗಳು ಬೇರೆ ಸಮುದಾಯಗಳು ಅವರು ಈಗ ನಮ್ಮ ಪಟ್ಟಿಯಲ್ಲಿ ಸೇರ್ಸೋದಕ್ಕೊಂದು ರೂಪಿಸ್ತಾ ಇದ್ದಾರೆ. ಈ ಥರ ಆದಾಗ ನಮಗೆ ಇರ್ತಕ್ಕಂಥ ಸಣ್ಣ ಸಮುದಾಯಗಳನ್ನು ಕೈ ಬಿಡುವಂಥ ಕೆಲಸ ಆಗಬಾರ್ದಂತ ನನ್ನ ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ಹಂಚಿಕೊಳ್ತೀನಿ.